K S R T C bus mod ಆಗಿರುತ್ತೆ. ಈ ಒಂದು ಬಸ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತೆ ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಎಲ್ಲ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನಲ್ಲಿ ಕೂಡ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ನಮಸ್ಕಾರ ಎಲ್ಲರಿಗೂ, welcome back. ನಿಮ್ಮ ವಿಡಿಯೋ ಇವತ್ತು ನೋಡ್ತಾ ಇದ್ರೆ ಒಂದು K S R T C bus mod ತೊಗೊಂಬಂದಿನಿ. ಆ ಒಂದು ಬಸ್ನ ಯಾವ ರೀತಿ ಗೇಮಲ್ಲಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಹೊಸಬರಾಗಿದ್ರೆ ದಯವಿಟ್ಟು ವಿಡಿಯೋ ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದೇ ರೀತಿಯಾದಂಥ ಹೊಸ ಹೊಸ ವಿಡಿಯೋಸ್ಗಳು ಕನ್ನಡದಲ್ಲಿ ಬರುತ್ತೆ. ಸಂಪೂರ್ಣವಾಗಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಈ ಒಂದು ವಿಡಿಯೋ ಪೂರ್ತಿ ನೋಡಿ ತಿಳಿಸ್ಕೊಡ್ತೀನಿ, ಓಕೆನಾ? ಓಕೆ ಬನ್ನಿ, ಸ್ಕ್ರೀನಲ್ಲಿ ತೊಗೊಂಬಂದಿನಿ ಒಂದು K S R T C bus livery ಮತ್ತು ಅದ್ರ ಜೊತೆಗೆ ಒಂದು ಕರುನಾಡ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಒಂದು ಲಿವರಿ ತೊಗೊಂಬಂದಿನಿ. ತುಂಬ ಚೆನ್ನಾಗಿರುವಂಥ ಲಿವರಿ ಯಾವ ರೀತಿ ನೋಡ್ತಾ ಇರ್ಬೋದು. ಮೊನ್ನೆ ತಾನೇ ರಿಲೀಸ್ ಆಗಿರುವಂಥ ನಮ್ಮ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಬಸ್ ಮೋಡು ಮತ್ತೆ ನೋಡ್ತಾ ಇರ್ಬೋದು. ಇದಕ್ಕೆ ನಮ್ಮ livery K S R T C ಲಿವರಿನ ready ಮಾಡಿದರೆ ಈ ಒಂದು K S R T C livery ಯಾರು ರೆಡಿ ಮಾಡಿರೋದಪ್ಪ ಅಂತಂದ್ರೆ ಪರ್ಸಿ ಗೇಮಿಂಗ್ ಕಾರ್ಡ್ ಅವರು ಈ ಒಂದು K S R T C ಲಿವರಿನ ready ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ನೀವೆಲ್ಲ ಕೂಡ ನೋಡಿರೋದು. ಅದರಲ್ಲಿ ಬರೀ ವಾಯುವ್ಯ ಕರ್ನಾಟಕ ಸಾರಿಗೆ ಮಾತ್ರ ಲಿವರಿ ಇತ್ತು, ಯಾಕಂದ್ರೆ ನೋಡ್ತಾ ಇರ್ಬೋದು. ಇಲ್ಲಿ ನಮಗೆ ಯಾರ್ಯಾರು ಕನಕಪುರದ ರೂಟರ್ ಇದ್ರೆ ಮತ್ತೆ ಕನಕಪುರ ಮತ್ತೆ ನಿಮಗೆ ನೋಡ್ತಾ ಇರೋದು ಬೆಂಗಳೂರು ಆರೋಹಳ್ಳಿ ರೂಟಲ್ಲಿ ಓಡಾಡುವಂಥ ಒಂದು K S R T C bus mod ಆಗಿರುತ್ತೆ. ಈ ಒಂದು ಬಸ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತೆ ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಎಲ್ಲ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನಲ್ಲಿ ಕೂಡ ಸ್ಕಿಪ್ ಮಾಡಕ್ಕೆ ಹೋಗಿ, ಓಕೆನಾ? ಇವಾಗ ನೋಡ್ತಾ ಇದ್ರಲ್ಲ, ಫ್ರಂಟ್ ಲುಕ್ಕಲ್ಲಿ ನಮಗೆ ಈ ರೀತಿ ಇರುವಂಥದ್ದು ನೋಡ್ತಾ ಇರಲ್ಲ, ಕರಸನೆ ಅಂತಿರುವಂಥದ್ದು ಮತ್ತೆ ಕನಕಪುರ ಘಟಕ ಅಂತಿರುವಂಥದ್ದು ಮತ್ತೆ ಬೆಂಗಳೂರು ಆರೋಹಳ್ಳಿ ಮತ್ತೆ ಕರ್ನಾಟಕ ನೋಡ್ತಾ ಇರೋದೆಲ್ಲ ಬಿ ಎಸ್ ಫೋರ್ ಮತ್ತೆ ಗಾಡಿ ನಂಬರ್ ನೋಡ್ತಾ ಇರ್ಬೋದು K A four two F double two three one ಅಂತ ಗಾಡಿ ನಂಬರ್ ಆಗಿರುತ್ತೆ, ನೋಡ್ತಾ ಇರ್ಬೋದು. ಮತ್ತಿನ್ನು ಯಾರೆಲ್ಲ ಗೇಮ್ ಡೌನ್ಲೋಡ್ ಮಾಡಿಲ್ಲ ಅಂದ್ರೆ, ಯಾರೋ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರೆ ನೀವು ಕೂಡ ವಿಡಿಯೋ ಪೂರ್ತಿ ನೋಡಿ, ಗೇಮ್ ಯಾವುದು ಮತ್ತೆಲ್ಲ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ನಮಗೆ ಫ್ರಂಟ್ ಲುಕ್ಕಲ್ಲಿ ಈ ರೀತಿ ಸಿಗುತ್ತೆ. ಮತ್ತೆ ನೋಡ್ತಾ ಇರೋದು ಸೈಡ್ ಲುಕ್ಕಲ್ಲಿ ನಿಮ್ಗೆಲ್ಲ ಮೇಲೆ ಕೂಡ ನೋಡ್ತಾ ಇರೋ ಕರ್ನಾಟಕ ನಿಮಗೆ ಕಲರ್ ಕೂಡ ಆ್ಯಡ್ ಮಾಡಿರುವಂಥ ಗ್ಲಾಸ್ಗೆಲ್ಲ ಆ್ಯಡ್ ಮಾಡಿರೋ ನೋಡ್ತಾ ಇರೋದು. ಇಲ್ಲೆಲ್ಲ ನಾನು ಮೌಸ್ ತೋರ್ಸಾಗಿ ನೋಡ್ತಾ ಇರೋದು ಎಲ್ಲೋ ಮತ್ತೆ ರೆಡ್ ಹಾಕಿದ್ರೆ ಮತ್ತೆ ನೋಡ್ತಾ ಇರೋದು ಇಲ್ಲಿ ಲ್ಯಾಂಬೋರ್ಗಿನಿದೇನೋ ಲೋಗೋ ಎಲ್ಲ ಹಾಕಿರುವಂಥದ್ದು. ಮತ್ತೆ ಕರ್ನಾಟಕ ಸ್ವಲ್ಪ ಎಲ್ಲ ಡ್ಯಾಮೇಜ್ ಆಗಿದೆ, ಸ್ವಲ್ಪ ಜಾಸ್ತಿ ಪ್ಲೇ ಮಾಡಿದ್ದೀನಿ ಅದಕ್ಕೆ ಡ್ಯಾಮೇಜ್ ಆಗಿದೆ ಬಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಬೇಕನ. ನೋಡ್ತಾ ಇರೋದು ನಮಗೆ ಸೈಡ್ ಲುಕ್ ನಮಗೆ ಈ ರೀತಿ ಸಿಗುತ್ತೆ ನೋಡಕ್ಕಂತ ಹೇಳ್ಬೋದು. ಮತ್ತೆ ಬ್ಯಾಕ್ ಸೈಡ್ ಲುಕ್ ನೋಡೋದು, ಬ್ಯಾಕ್ ಸೈಡ್ ಲುಕ್ ಕ್ರೇಜ್ ಅಂತ ಹೇಳ್ಬೋದು. ನೋಡ್ತಾರೆ ಗುರು ಕರುನಾಡ ಎಕ್ಸ್ಪ್ರೆಸ್ ಅಂತ ಹಾಕಿರುವಂಥದ್ದು ತುಂಬಾ ಚೆನ್ನಾಗಿರುವಂಥ ಲಿವರಿ ಆಗಿರುತ್ತೆ ನೋಡ್ತಾ ಇರೋದು ಕನಕಪುರ ಘಟಕ. ಮತ್ತೆ ನಿಮಗೆ ಫ್ರಂಟ್ಸ್ ಏನು ಸಿಗುತ್ತೆ, ಬ್ಯಾಕ್ ಸೈಡ್ ಕೂಡ ಅದೇ ರೂಟ್ ಬೋರ್ಡ್ ಸಿಗುತ್ತೆ. ನೋಡ್ತಾ ಇರೋದೆಲ್ಲ ಅಜಾದ್ ಅಂತ ಎಲ್ಲ ಕೂಡ ಹಾಕಿರುವಂಥದ್ದು ನೋಡ್ತಾ ಇಷ್ಟು ಕೂಡ ಈ ಒಂದು ಬಸ್ಸಲ್ಲಿ ಫ್ಯೂಚರ್ಸ್ ಇರುವಂಥದ್ದು. ಮತ್ತೆ ಕ್ಯಾಮ್ರಾ ಆ್ಯಂಗಲ್ ಒಳಗಡೆಯಿಂದ ನೋಡೋದಾದ್ರೆ ನೋಡ್ತಾ ಇರೋದು ಒಳಗಡೆ ಆ್ಯಂಗಲಿಂದ ಏನು ಕೂಡ ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ನೀವು ಪ್ಲೇ ಮಾಡ್ಬೋದು. ನಾನು ಪ್ಲೇ ಮಾಡ್ತಾ ಇದ್ದೀನಿ ನೋಡ್ತಾ ಇರೋದು ಈ ರೀತಿ ನೀವು ಆರಾಮಾಗಿ ಪ್ಲೇ ಮಾಡೋದು, ಯಾವುದೇ ರೀತಿ ಪ್ರಾಬ್ಲಮ್ಗಳು ಏನು ಕೂಡ ಆಗಲ್ಲ. ನಾನು ಆರಾಮಾಗಿ ಪ್ಲೇ ಮಾಡ್ತಾ ಇದ್ದೀನಿ, ನೀವು ಕೂಡ ಆರಾಮಾಗಿ ಪ್ಲೇ ಮಾಡೋದು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಯಾವ ರೀತಿ ಒಂದು ಬಸ್ನ ಡೌನ್ಲೋಡ್ ಮಾಡೋದು ಎಲ್ಲ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೂ ಯಾರಾದರೂ ಹೊಸಬ್ರಿಗೆ ಗೇಮ್ ಡೌನ್ಲೋಡ್ ಮಾಡಿಲ್ಲ ಅಂದರೆ ನಿಮಗೆ ಇವಾಗ ಏನು ಸ್ಕ್ರೀನ್ ತೋರಿಸ್ತಾ ಗೇಮ್ ಇದೇ ಒಂದು ಗೇಮ್ ಬರುತ್ತೆ, ಈ ಒಂದು ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಮಗೆ ಗೇಮ್ ಜೊತೆಗೆ ಇನ್ನೊಂದು ಅಪ್ಲಿಕೇಶನ್ ಬೇಕು ಅಂತ ಒಂದು ಅಪ್ಲಿಕೇಶನ್ ಕೂಡ ಸ್ಕ್ರೀನ್ ತೋರಿಸ್ತಾ ಇದ್ದೀನಿ, ಒಂದು ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಗೇಮ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ಅಪ್ಲಿಕೇಶನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಫಸ್ಟು ಗೇಮ್ನ ಡೌನ್ಲೋಡ್ ಮಾಡಿ ಆಮೇಲೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಎರಡು ಕೂಡ ಡೌನ್ಲೋಡ್ ಮಾಡಿದ್ಮೇಲೆ ಬನ್ನಿ ಇವಾಗ ಈ ಒಂದು ಬಸ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋ ನೋಡ್ತಾ ಇರಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ರಪ್ಪ. ತುಂಬ ಜನ ವಿಡಿಯೋಸ್ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡೋದೇ ಕಡಿಮೆ.
ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಇದೇ ರೀತಿ ಅಂತ ಹೊಸ ಹೊಸ ವಿಡಿಯೋಸ್ಗಳು ಕನ್ನಡದಲ್ಲಿ ಬರುತ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಮೊಬೈಲ್ ಸ್ಕ್ರೀನಲ್ಲಿ ಮೊಬೈಲಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡೋಂತೆಲ್ಲ ಕೂಡ ತಿಳಿಸ್ಕೊಡ್ತೀನಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೋಡ್ತಾ ಇವಾಗ ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದು ನೀವು ಇಲ್ಲಿಂದ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಇಲ್ಲಿಂದ ನೀವು ಮೇನ್ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಇಲ್ಲಿಂದ ನೀವು ಕರೆಕ್ಟಾಗಿ ನೋಡೋದ್ರೆ ಮಾತ್ರ ನೀವು ಮೊಬೈಲಲ್ಲಿ ನಿಮ್ಮ K S R T C bus game ನೀವು ಕೂಡ ಪ್ಲೇ ಮಾಡಿದ್ರೆ, ನಾನು ಯಾವ ರೀತಿ ಹೇಳ್ತೇನೆ ಸೇಮ್ ನೀವು ಕೂಡ ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ನಿಮ್ಮ ಮೊಬೈಲ್ ಗೇಮ್ ಆಡೇ ಆಡ್ತೀರಾ. ನೋಡ್ತಾ ಇರೋದು ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ. ನೋಡಿ, ನನ್ನ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್, ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ K S R T C bus mod download video link ಅಂತ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇವರ ಒಂದು ಚಾನಲ್ ಓಪನ್ ಆಗುತ್ತೆ. ಸೈಡಲ್ಲಿ ಹಾಕಿದ್ದೀನಿ screen record, I B S gaming ಅವ್ರ ಚಾನಲ್ ಓಪನ್ ಆಗುತ್ತೆ. ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ K S R T C bus mod download video link ಅಂತ ಒಂದು ಚಿಕ್ಕದಾಗಿ ಯೂಟ್ಯೂಬ್ ಸಿಂಬಲ್ ಬಿದ್ದಿರುತ್ತೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವರ ಒಂದು ಪೇಜ್ ಓಪನ್ ಆಗುತ್ತೆ. ನಾವು ಇಲ್ಲಿಂದ ಬಸ್ನ ಡೌನ್ಲೋಡ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಅರ್ಥ ಇದೆ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ನಮಗೆ ನೋಡ್ತಾ ಇರೋದು one of the Karnataka's beauty and ನೋಡ್ತಾ ಇರೋದು ಆಜಾದ್ ಬಿಲ್ಟ್ ಅಂತ K S R T C ಅಂತ ಕಾಣ್ತಾ, ಟೈಟ್ಲ್ ಕಾಣ್ತಿಲ್ಲ. ನೀವು ಸಿಂಪಲ್ ಆಗಿ ಒಂದು ಹೆಸರು ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅವರ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ನೆಕ್ಸ್ಟ್ ತರ್ಡ್ ಮೋರ್ ಅಂತ ಇರುತ್ತೆ, ನೀವು ಮೋರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಮೋರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರೋದು ಇಲ್ಲಿ ಸ್ವಲ್ಪ ನೀವು ತರ್ಡ್ ಬನ್ನಿ. ತರ್ಡ್ ಬಂದ್ಮೇಲೆ ನೋಡ್ತಾ ಇರೋದು ಇಲ್ಲಿ ನಮ್ಗೆ ಹಲವಾರು ಲಿಂಕ್ ಸಿಗುತ್ತೆ. Bus mod link with passengers ಅಂತಿದೆ, ಮತ್ತೆ ತರ್ಡ್ ಲಿಂಕ್ ನೋಡ್ತಾ ಇರೋದು bus mod link without passengers ಇದೆ. ನಿಮಗೆ ಬಸ್ಸಲ್ಲಿ ಏನಾದ್ರು ಜನರು ಬೇಕಪ್ಪ ಅಂದ್ರೆ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಮಗೆ ಬಸ್ಸಲ್ಲಿ ಏನೋ ಜನರು ಬೇಡಪ್ಪ ಅಂದ್ರೆ ತರ್ಡ್ ಲಿಂಕ್ ಇದೆಯಲ್ಲ, ಒಂದು ತರ್ಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನನಗೆ ಬಸ್ಸಲ್ಲಿ ಜನರು ಬೇಕು, ನಾನು ಅದಕ್ಕೆ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ನೋಡ್ತಾ ಇರೋದು ಮೇಲೆ ಲಿಂಕ್ ಇದೆಯಲ್ಲ, bus mod link with passengers ಇಂದ ನೀವು ಕೂಡ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ನೇ ಲಿಂಕ್ ಇದೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಆರಾಮ ಮಾರ್ಕೋ ಕೂಡ ಆಗ್ತಾ ಇರ್ತೀನಿ, ಅಬ್ಸರ್ವ್ ಮಾಡಿ ಹೋಗೋಣ. ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ಲೋಡಿಂಗ್ ಆಗುತ್ತೆ, ನೀವೇನು ಕೂಡ ಕ್ಲಿಕ್ ಮಾಡಕ್ಕೆ ಹೋಗಬೇಡಿ, ನೀವು ಆರಾಮಾಗಿ ಸ್ವಲ್ಪ ವೆಯ್ಟ್ ಮಾಡಿ ನಿಧಾನಕ್ಕೆ ನೋಡ್ತಾರೆ. ಈ ರೀತಿ ಓಪನ್ ಆಗುತ್ತೆ. ನೆಕ್ಸ್ಟ್ ನಮಗೆ ನೀವು ಸ್ಕ್ರೋಲ್ ಮಾಡ್ಕೊಂಡ್ಬಿಟ್ಟು ತರ್ಡ್ ಬರೋಕೆ, ನಾನು ಯಾವ ರೀತಿ ತರ್ಡ್ ಬರ್ತಾ ಏನೋ ಸೇಮ್ ನೀವು ಕೂಡ ಇರುತ್ತೆ ತರ್ಡ್ ಬನ್ನಿ ನೋಡ್ತಾ ಇರೋದು. ನೀವು ಹಂಗೆ ತರ್ಡ್ ಬಂದ್ಮೇಲೆ ನೋಡ್ತಾ ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತೆ, ನೋಡ್ತಾ ಗ್ರೀನ್ ಕಲರ್ ಇದೆ ದೊಡ್ಡದಾಗಿ ಡೌನ್ಲೋಡ್ ಅಂತ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಪೇಜ್ ಕೂಡ ಓಪನ್ ಆಗುತ್ತೆ. ಸೇಮ್ ಅದೇ ರೀತಿ ಫಸ್ಟ್ನೇ ಪೇಜ್ ಓಪನ್ ಆಯ್ತಲ್ಲ ಅದೇ ಪೇಜ್ ಅಲ್ಲ ನಮಗೆ ಸೆಕೆಂಡ್ ಪೇಜ್ ಓಪನ್ ಆಗುತ್ತೆ. ನೀವು ಸ್ವಲ್ಪ ವೆಯ್ಟ್ ಮಾಡಿ, ಇವಾಗ ಇಲ್ಲೂ ಕೂಡ ಸ್ವಲ್ಪ ಲೋಡಿಂಗ್ ಆಗ್ತಾ ಇರುತ್ತೆ, ನೀವು ಸ್ವಲ್ಪ ವೆಯ್ಟ್ ಮಾಡಿ. ಇದು ಕೂಡ ನೀವು ಸೇಮ್ ಅವ್ರು ಯಾವ ರೀತಿ ಬಂದ್ರು ಅದೇ ರೀತಿ ನೀವು ತರ್ಡ್ ಬರೋಕೆ ನೋಡ್ತಾ ಸ್ಕ್ರೋಲ್ ಮಾಡ್ಕೊಂಡ್ಬಿಟ್ಟು ತರ್ಡ್ ಬನ್ನಿ, ನಾನು ಯಾವ ರೀತಿ ಬರ್ತಾ ಇದೀನೋ ಸೇಮ್ ನೀವು ತರ್ಡ್ ಬಂದ್ಮೇಲೆ ಇಲ್ಲಿ ನೋಡ್ತಾ ಒಂದು ಬಾಕ್ಸ್ ಇದೆ, I am not a robo ಅಂತ ಇರುತ್ತೆ. ನೀವು ಕಂಪಲ್ಸರಿ ಇದ್ರ ಮೇಲೆ ಕ್ಲಿಕ್ ಮಾಡಲೇಬೇಕಾಗುತ್ತೆ. ಮೇಲೆ I am not a robo ಅಂತ ಇದೆಯಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ನಮಗೆ ಚೂಸ್ ಏನೋ ಕೇಳುತ್ತೆ. ನಿಮ್ಗೆ ಏನಾದ್ರು ಪಿಕ್ಚರ್ಸ್ ಬಂದ್ರೆ ಒಂದೊಂದ್ಸಲ ಪಿಕ್ಚರ್ಸ್ ಕೇಳುತ್ತೆ ನಿಮ್ಗೆ, ಇಲ್ಲಾಂದ್ರೆ ಏನೂ ಕೂಡ ಕೇಳಲ್ಲ. ನೀವು ಚೂಸ್ ಮಾಡ್ಬೇಕಾಗುತ್ತೆ ಸೈಕಲ್ ಮೋಟಾರ್ಸ್ ಎಲ್ಲಿದೆ ಅಂತ ನೀವೆಲ್ಲ ಚೂಸ್ ಮಾಡ್ಬಿಟ್ಟು ನೋಡ್ತಾರೆ, ನಾನು ಚೂಸ್ ಮಾಡ್ತೇನೆ. ಈ ರೀತಿ ಚೂಸ್ ಮಾಡ್ಬಿಟ್ಟು ನೀವು ಇಲ್ಲಿ ವೆರಿಫೈ ಕೊಡಿ. ವೆರಿಫೈ ಕೊಟ್ಟಾದ್ಮೇಲೆ ನೋಡ್ತಾ ಇರ್ಬೋದು ರೈಟ್ ಮಾರ್ಕ್ ಬಂದಿದೆ. ನಿಮಗೆ ಒಂದೊಂಥರ ಒಂದೊಂಥರ ಕ್ವಶನ್ ಕೇಳ್ತಾ, ಒಂದ್ಸಲಿ ಟ್ರಾಫಿಕ್ ಮೋಡ್ ಕೇಳ್ತಾ ಇರುತ್ತೆ, ಟ್ರಾಫಿಕ್ ಲೈಟ್ಸ್ ಎಲ್ಲಿದೆ ಮತ್ತೆ ಅದೇನೋ ಬರುತ್ತೆ, ನೀವು ಯಾವ್ದು ಕೇಳುತ್ತೆ ನೀಟಾಗಿ ಆನ್ಸರ್ ಮಾಡ್ಬೇಕು. ಯಾಕಂದ್ರೆ ನೆಕ್ಸ್ಟ್ ನೋಡ್ತಾ ಇರೋದು ತರ್ಡ್ ಕನ್ಫರ್ಮ್ ಡೌನ್ ಅಂತ ಬಂದಿದೆ ನೋಡ್ತಾ ಇರೋದು. ನೆಕ್ಸ್ಟ್ ನೀವು ಕನ್ಫರ್ಮ್ ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕನ್ಫರ್ಮ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಸ್ವಲ್ಪ ವೆಯ್ಟ್ ಮಾಡಿ, ಇಮಿಡಿಯೇಟ್ಲಿ ನಮಗೆ ಮೇಲೆ ಡೌನ್ಲೋಡಿಂಗ್ ಆಗೋದು ತೋರಿಸುತ್ತೆ. ನೀವು ಸ್ವಲ್ಪ ವೆಯ್ಟ್ ಮಾಡಿ ನೋಡ್ತಾ ಇರೋದು ಇವತ್ತು ನೋಡ್ತಾ ಇರೋದು. ಇಲ್ಲೇನು ಕೂಡ ಕ್ಲಿಕ್ ಮಾಡಕ್ಕೆ ಹೋಗಬೇಡಿ, ಅದು ಇಮಿಡಿಯೇಟ್ಲಿ ಮೇಲೆ ಡೌನ್ಲೋಡಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರೋದು ಮೇಲೆ ಡೌನ್ಲೋಡಿಂಗ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಅದನ್ನ ಫೈಲ್ ಪೂರ್ತಿ ನೀವು ಡೌನ್ಲೋಡ್ ಅವ್ರು ಕಾಯ್ಬೇಕಾಗುತ್ತೆ, ಏನು ಕೂಡ ಕ್ಲಿಕ್ ಮಾಡಕ್ಕೆ ಹೋಗಬೇಡಿ. ಅದು ಪೂರ್ತಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಗೋರು ಕಾಯ್ಬೇಕನ್ನ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೀವು ಇವಾಗ ಜಡತರಪ್ ಅಪ್ಲಿಕೇಶನ್ ಓಪನ್ ಮಾಡ್ಬೇಕು. ನೆಕ್ಸ್ಟ್ ನಮಗೆ ಜಡತರಪ್ ಅಪ್ಲಿಕೇಶನ್ ಓಪನ್ ಮಾಡಿ, ಅಪ್ಲಿಕೇಶನ್ ಓಪನ್ ಮಾಡಿದ್ಮೇಲೆ ಈ ರೀತಿ ನೀವು ಹೋಮ್ ಪೇಜಿಗೆ ಬರ್ತೀರಾ. ನಿಮ್ಗೆ ನೆಕ್ಸ್ಟ್ ಇಲ್ಲಿ ಡೌನ್ಲೋಡ್ ಫೋಲ್ಡರ್ ಅಂತ ಇರುತ್ತೆ, ಆರ ಮಾರ್ಕ್ ಆಗ್ತಾ ಇಲ್ಲ, ಈ ಒಂದು ಡೌನ್ಲೋಡ್ ಫೋಲ್ಡರ್ ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಅಲ್ಲಿ ಮೇಲೆ ತ್ರೀ ಡಾಟ್ ಮೂರು ಚುಕ್ಕೆ ಕಾಣುತ್ತಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇಟ್ ಅಂತ ಇರುತ್ತೆ, ಈ ಒಂದು ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಇವತ್ತಿನ ಡೇಟ್ಗೆ ನಮಗೆ ಲಾಸ್ಟಲ್ಲಿ ಸೇವ್ ಆಗುತ್ತೆ. ನೀವು ಲಾಸ್ಟಿಗೆ ಬನ್ನಿ ನೋಡ್ತಾ ಇರೋದು, ನೀವು ಲಾಸ್ಟಿಗೆ ಬಂದು ನೋಡ್ತಾ ಇರೋದು ಅಜರ್ಡ್ ಡಬ್ಲ್ಯೂ ಪಿ ಸಿಜ ಪ್ರಾಜೆಕ್ಟ್ ಅಂತ ನಿಮಗೆ ವೈಟ್ ಫೈಲ್ ಕಾಣ್ತಿಲ್ಲ, ಆ ಒಂದು ವೈಟ್ ಫೈಲ್ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಒತ್ತಿಡ್ರಿ, ತಡೆ ಕಟ್ ಅಂತ ಬರುತ್ತೆ ಸಿ ಉಟೆ, ನೀವು ಕಟ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಡೌನ್ಲೋಡ್ ದೊಡ್ಡದಾಗಿದೆಯಲ್ಲ, ಆ ಒಂದು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಡಿವೈಸ್ ಸ್ಟೋರ್ ಅಂತ ಇದೆ ಗ್ರೀನ್ ಕಲರು, ಆ ಒಂದು ಡಿವೈಸ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಮ್ಗೆ ಈ ರೀತಿ ಹೋಮ್ ಪೇಜಿಗೆ ಬರುತ್ತೆ. ನಮ್ಗೆ ನೆಕ್ಸ್ಟ್ ಇಲ್ಲಿ ಬಸ್ಸಿಡ್ ಅಂತ ಒಂದು ಫೋಲ್ಡರ್ ಇರುತ್ತೆ, ಈ ಒಂದು ಫೋಲ್ಡರ್ ನೋಡ್ತಾ ನಮ್ದು ಇಲ್ಲಿ ತೋರಿಸ್ತದೆ. ನಿಮ್ಗೆ ಒಂದೊಂದ್ಸಲಿ ಮೇಲೆ ಇರುತ್ತೆ, ಒಂದೊಂದ್ಸಲಿ ಕೆಳಗಡೆ ಇರುತ್ತೆ. ನೀಟಾಗಿ ಹುಡ್ಕೊಳ್ಬಿಟ್ಟು ಒಂದು ಬಸ್ಸಿಡ್ ಫೋಲ್ಡರ್ ಓಪನ್ ಮಾಡ್ಕೊಳ್ಬೇಕನ್ನ. ನೆಕ್ಸ್ಟ್ ನಮಗೆ ಮೋಡ್ಸ್ ಅಂತ ಇದೆ, ಎಮ್ ಓ ಡಿ ಎಸ್ ಅಂತ, ಈ ಒಂದು ಮೋಡ್ಸ್ ಫೋಲ್ಡರ್ ನಾವು ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಥರ್ಡ್ ರೆಡ್ ಪಾರ್ಟ್ ತರ ಸಿಂಬಲ್ ಇದೆ ಪೇಸ್ಟ್, ನೀವು ಇಲ್ಲಿ ಪೇಸ್ಟ್ ಮಾಡೋಕ್ಕಾಗತ್ತೆ. ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗಿತು, ಇವಾಗ ನಮ್ಮ ಗೇಮ್ ಅಲ್ಲಿ ಆಡ್ ಆಗಿದೆ ಅಂತ ಅರ್ಥ. ಇವಾಗ ನೋಡಿ ನಾನು ಗೇಮ್ ನ ಓಪನ್ ಮಾಡಿದೀನಿ. ಗೇಮ್ ನ ಓಪನ್ ಮಾಡಿದ್ಮೇಲೆ ನಮ್ಮ ಬಸ್ ಎಲ್ಲಿ ಬಂದಿದೆಪ್ಪ ಚೆಕ್ ಮಾಡೋದಂದ್ರೆ ನಮ್ಗೆ ಇಲ್ಲಿ ನೋಡ್ತಾ ಲೆಫ್ಟ್ ಸೈಡ್ ಅಲ್ಲಿ ಗ್ಯಾರೇಜ್ ಅಂತ ಕಾಣ್ತಿಲ್ಲ, ಈ ಒಂದು ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಆ ಸೈಡ್ ಸೈಡ್ ಆರ ಮಾರ್ಕ್ ಕಾಣ್ತೀನಿ, ನೀವು ಯಾವ್ದಾದ್ರ ಮೇಲೆ ಒಂದು ಕ್ಲಿಕ್ ಮಾಡ್ಬೇಕು ಯಾಕಂದ್ರೆ ಆ ಸೈಡ್ ಸಿ ಆರ ಮಾರ್ಕ್ ನೀವು ಯಾವ್ದಾದ್ರ ಮೇಲೆ ಒಂದು ಕ್ಲಿಕ್ ಮಾಡಿ ನಿಮ್ಮ ಬಸ್ ಬರಗಂಟ ಕ್ಲಿಕ್ ಮಾಡಿ. ನೀವು ಯಾವ್ದಾವ್ದು ಗೇಮ್ ಅಲ್ಲಿ ಆಡ್ ಮಾಡಿದ್ರೆ ಅದೆಲ್ಲ ಕೂಡ ತೋರಿಸ್ತಾ ನೋಡ್ತಾ ನಮ್ಮ ಬಸ್ ಬಂದಿರುವಂತ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಈ ರೀತಿ ಬರುತ್ತೆ. ನಾವು ಇದಕ್ಕೆ ಪೈಂಟ್ ಕೂಡ ಆಡ್ ಮಾಡ್ಬೇಕಾಗುತ್ತೆ, ಸ್ಕಿನ್ ಕೂಡ ನಾವು ಆಡ್ ಮಾಡ್ಬೇಕಾಗುತ್ತೆ. ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಬರೀ ವೈಟ್ ಅಷ್ಟೇ ಬರುತ್ತೆ. ಇಲ್ಲಿ ನೀವು ತರ್ಡ್ ಯೂಸ್ ಅಂತ ಕೊಡಿ, ಯೂಸ್ ಅಂತ ಕೊಡಿ, ಮತ್ತೆ ಎಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮೇಲೆ ನೋಡ್ತಾ ಇರೋದು ಇದೆಯಲ್ಲ, ಆರ ಮಾರ್ಕ್ ಗ್ರೀನ್ ಕಲರ್ ತರ ಇದೆಯಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಸ್ಟಾರ್ಟಿಂಗ್ ಹೋಮ್ ಪೇಜಿಗೆ ಬರುತ್ತೆ. ಲಿವರಿ ಕೂಡ ಡೌನ್ ಮಾಡೋದು ತೋರಿಸ್ಕೊಡ್ತೀನಿ ಯಾಕಂದ್ರೆ ಇದು ಸ್ಟಾರ್ಟಿಂಗ್ ಎಲ್ಲ ಇರಲಿ. ಇವಾಗ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇವಾಗ ನೋಡಿ ನಿಮಗೆ ಸೈಡಲ್ಲಿ ಇನ್ನೊಂದು ನಿಮಗೆ ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ. ಯಾಕಂದ್ರೆ ಇದು ಪರ್ಸಿ ಗೇಮಿಂಗ್ ಕಂಡು ಅವ್ರ ಚಾನಲ್ ಲಿವರಿ ಡೌನ್ ಮಾಡ್ಬೇಕಂತ. ಅವಾಗಲೇ ವೈಟ್ ಇತ್ತಲ್ಲ ಬಸ್, ಆ ಒಂದು ವೈಟ್ ನಾವು ಪೈಂಟ್ ಆ್ಯಡ್ ಮಾಡ್ಬೇಕಂದ್ರೆ K S R T C skin add ಮಾಡ್ಬೇಕಂದ್ರೆ ನಾವು ಫಸ್ಟ್ ಲಿವರಿನ ಡೌನ್ ಮಾಡ್ಬೇಕು.
ಈ ಒಂದು ವಿಡಿಯೋ ಲಿಂಕ್ ಕೂಡ ನನ್ನ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. K S R T C livery download link ಅಂತ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಇವರ ಒಂದು ಪೇಜ್ ಓಪನ್ ಆಗುತ್ತೆ, ಇವರ ಒಂದು ಚಾನಲ್ ಓಪನ್ ಆಗುತ್ತೆ. ಇಲ್ಲಿಂದ ಬಸ್ನ ನಾವು ಡೌನ್ಲೋಡ್ ಮಾಡಬೇಕಾಗುತ್ತೆ ಲಿವರಿನ.
ಅವರಿಗೆ ಪಾಸ್ವರ್ಡ್ ಇರುವಂತ ಗುರು, ನೀವು ಒಂದು ವಿಡಿಯೋ ಪೂರ್ತಿ ನೋಡಿದ್ರೆ ನಮಗೆ ಪಾಸ್ವರ್ಡ್ ಸಿಗುತ್ತೆ. ಐದು ನಿಮಿಷ ಐವತ್ತೆರಡು ಸೆಕೆಂಡ್ ಇದೆಯಲ್ಲ, ಇವರು ಒಂದು ವಿಡಿಯೋ ಪೂರ್ತಿ ನೋಡಿದ್ರೆ ಮಾತ್ರ ನಮಗೆ ಪಾಸ್ವರ್ಡ್ ಸಿಗುತ್ತೆ. ಸಿಂಪಲ್ ಆಗಿ ಅವರ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಓಪನ್ ಮಾಡಿ ತರ್ಡ್ ಮೋರ್ ಅಂತ ಇರುತ್ತೆ, ನೀವು ಮೋರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೋರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ತರ್ಡ್ ಬರೋಕಾಗುತ್ತೆ. ಪೂರ್ತಿ ನೀವು ತರ್ಡ್ ಬನ್ನಿ, ಯಾವ ರೀತಿ ಬರ್ತಾ ಇದೆ ಸೇಮ್ ನೀವು ಈ ರೀತಿ ನೀವು ತರ್ಡ್ ಬರ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ತರ್ಡ್ ಬಂದ್ಮೇಲೆ ನೋಡ್ತಾ ಇಲ್ಲಿ ಲಿವರಿ ಲಿಂಕ್ ಅಂತ ಕಾಣಿಸ್ತದೆ ನೋಡ್ತಾ ಇರ್ಬೋದು. ಈ ಒಂದು ಲಿವರಿ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಲಿವರಿ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಶೇರ್ ಮೋಡ್ಸಿಂದ ಲಿಂಕ್ ಇರುವಂಥ ಆರಾಮಾಗಿ ಶೇರ್ ಮೋಡ್ಸಿಂದ ಲಿಂಕ್ ಓಪನ್ ಆಗುತ್ತೆ. ನೀವು ಸ್ವಲ್ಪ ವೆಯ್ಟ್ ಮಾಡಿ ನೋಡ್ತಾ ಇರ್ಬೋದು, ಲಿಂಕ್ ಓಪನ್ ಆಗ್ತಿದೆ. ಈ ರೀತಿ ನಮಗೆ ಸ್ಟಾರ್ಟಿಂಗ್ ಎಲ್ಲ ಓಪನ್ ಆಗುತ್ತೆ ನೋಡ್ತಾ ಇರ್ಬೋದು. ನೀವು ತಡೆ ಬನ್ನಿ, ತಡೆ ಬಂದಲ್ಲಿ ನೋಡ್ತಾ ಪಾಸ್ವರ್ಡ್ ಅಂತ ಕಾಣ್ತಿದೆ. ಯಾಕಂದ್ರೆ ಪಾಸ್ವರ್ಡ್ ನಾನು ಏನು ಹೇಳಿದ್ನಲ್ಲ, ಅವರು ಒಂದು ವಿಡಿಯೋದಲ್ಲಿ ಸಿಗುತ್ತೆ ಪಾಸ್ವರ್ಡ್ ಅಂತ ಹೇಳಿದ್ನಲ್ಲ, ಅದೇ ಒಂದು ಪಾಸ್ವರ್ಡ್ ನೀವು ಹಾಕ್ಬೇಕಾಗುತ್ತೆ. ಅವ್ರು ಯಾವ ರೀತಿ ಕೊಟ್ಟಿದ್ರೆ ಪಾಸ್ವರ್ಡ್ ಸೇಮ್ ಪಾಸ್ವರ್ಡ್ ನೀವು ಹಾಕ್ಬೇಕಾಗುತ್ತೆ. ನಾನು ಇವಾಗ ಪಾಸ್ವರ್ಡ್ ಹಾಕ್ತೀನಿ ಓಕೆನಾ. ಇವಾಗ ನೋಡಿ ನಾನು ಪಾಸ್ವರ್ಡ್ ಹಾಕಿದ್ದೀನಿ. ಪಾಸ್ವರ್ಡ್ ಹಾಕಿದ್ಮೇಲೆ ತಡೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕಾಣುತ್ತೆ. ಈ ಒಂದು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಫೈವ್ ಸೆಕೆಂಡ್ ಬೀಳುತ್ತೆ ನಮಗೆ, ಜೀರೋ ಅವರ್ ಕಾಯ್ಬೇಕಾಗುತ್ತೆ. ಜೀರೋ ಆದ್ಮೇಲೆ ನಮಗೆ ಡೌನ್ಲೋಡ್ ಲಿಂಕ್ ಸಡಿ ಅಂತ ಬರುತ್ತೆ ನೋಡ್ತಾರೆ. ನೆಕ್ಸ್ಟ್ ನಮಗೆ ಸ್ಟಾರ್ಟ್ ಡೌನ್ ಅಂತ ಬರುತ್ತೆ ನೋಡ್ತಾ ಇರ್ಬೋದು. ತರ್ಡ್ ಸ್ಟಾರ್ಟ್ ಡೌನ್ ಅಂತ ಬರುತ್ತೆ. ಒಂದು ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಇಮಿಡಿಯೇಟ್ಲಿ ನಮ್ಗೆ ನೋಡ್ತಾ ಇರೋದು ಮೇಲೆ ಡೌನ್ಲೋಡಿಂಗ್ ಫೈಲು ರೆಡಿ ಆಗ್ತದೆ. ಹಿಂಗೆ ಆಗಿರುವಂಥದ್ದು ಒಂದು ಎಂ ಬಿ ಕೂಡ ಕೆ ಬಿ ಇರುವಂಥದ್ದು. ನೀವು ಓಪನ್ ಮಾಡ್ಬಿಟ್ಟು ನೋಡಂಗಿದ್ರೆ ನೋಡ್ಬೋದು, ನೋಡ್ತಾ ಓಪನ್ ಮಾಡ್ಬಿಟ್ಟು ನೋಡ್ತಾ ಇದ್ದೀನಿ ನಾನು. ಇವಾಗ ನೀವು ಏನು ಮಾಡೋ ಅವಶ್ಯಕತೆ ಇಲ್ಲ, ನೀವು ಡೈರೆಕ್ಟಾಗಿ ನಿಮ್ಮ ಗೇಮ್ ನೋಡ್ತಾ ಇರೋದು ಗೇಮ್ನ ಓಪನ್ ಮಾಡಿದ್ವಿ. ನಮಗೆ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇರೋದು ನಮಗೆ ಇದಕ್ಕೆ ವೈಟ್ ಆಗಿ ಬಂದಿಲ್ಲ. ನಾವು ಲಿವರಿ ಕೂಡ ನಾವು ಡೌನ್ಲೋಡ್ ಮಾಡಿದ್ದೀವಿ, ಪರ್ಸ್ ಗೇಮಿಂಗ್ ಕನ್ನಡ ಚಾನಲ್ ಲಿವರಿ ಡೌನ್ಲೋಡ್ ಮಾಡಿದ್ವಿ. ಅದಕ್ಕೆ ನಾವು ಲಿವರಿ ಅಪ್ಲೈ ಮಾಡ್ಬೇಕಂದ್ರೆ ನಮಗೆ ಲೆಫ್ಟ್ ಸೈಡಲ್ಲಿ ಗ್ಯಾರೇಜ್ ಅಂತ ಕಾಣುತ್ತಿಲ್ಲ, ಈ ಒಂದು ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಮಗೆ ನೆಕ್ಸ್ಟ್ ಸಾಂಗ್ ಸಿಂಬಲ್ ಪಕ್ಕ ಅಂದ್ರೆ ಚಿಕ್ಕ ಚಿಕ್ಕ ಕಾಣುತ್ತೆ, ನೋಡ್ತಾ ಡಾಟ್ ಡಾಟ್ ಕಾಣುತ್ತೆ ಸೆಂಟ್ರಲ್ಲಿ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪೇಂಟ್ ಸಿಂಬಲ್ ಅಂತಾರೆ ಅದಕ್ಕೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಲೆಫ್ಟ್ ಸೈಡಲ್ಲಿ ಬ್ರೌಸ್ ಲಿವರಿ ಅಂತ ಅರ್ಥ ಒಂದು ಬಾಕ್ಸ್ ಹೈ ರಿಸಲ್ಯೂಷನ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ನೆಕ್ಸ್ಟ್ ಮೇಲೆ ಬ್ರೌಸ್ ಲಿವರಿ ಅಂತಿದೆಯಲ್ಲ, ಆ ಒಂದು ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿವೈಸ್ ಗ್ಯಾಲರಿ ಅಂತ ಬರುತ್ತೆ, ನೀವು ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೋಬೇಡಿ, ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫೈಲ್ ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡ್ಕೋಬೇಡಿ, ಓಕೆನಾ. ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ನಮ್ಮ ಲಿವರಿ ಫೋಟೋ ನಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ, ಓಕೆನಾ. ನೋಡ್ತಾ ತ್ರೀ ಲೈನ್ಸ್ ಇಲ್ಲ, ಆ ಒಂದು ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಇಲ್ಲಿ ನಮಗೆ ರೀಸೆಂಟ್ ಇಮೇಜಸ್ ಮತ್ತೆ ಡೌನ್ಲೋಡ್ಸ್ ಅಂತ ನೀವು ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಲಿವರಿ ಫೋಟೋ ಸ್ಟಾರ್ಟಿಂಗ್ ಎಲ್ಲ ನೀವು ಡೌನ್ಲೋಡ್ ಮಾಡೋದು ಸ್ಟಾರ್ಟಿಂಗ್ ಎಲ್ಲ ತೋರಿಸ್ತದೆ, ನೋಡ್ತಾ ಇರೋದು ನನ್ನ ಸ್ಟಾರ್ಟಿಂಗ್ ಎಲ್ಲ ತೋರಿಸ್ತದೆ ಕನಕಪುರ ಅಂತ ದೊಡ್ಡದಾಗಿದೆಯಲ್ಲ, ಆ ಒಂದು ಫೋಟೋ ಮೇಲೆ ಸಿಂಪಲ್ ಆಗಿ ಒಂದು ಕ್ಲಿಕ್ ಮಾಡಿ ಗುರು ನೋಡ್ತಾ ಇರೋದು ಇಮಿಡಿಯೇಟ್ಲಿ ನಮಗೆ ಕಾಣಿಸ್ತಿದೆಯಲ್ಲ ಡೌನ್ಲೋಡಿಂಗ್ ಯಾಕೆ ಸ್ಟಾರ್ಟ್ ಆಗಿ ನೋಡ್ತಾ ಇರೋದು. ಆಲ್ರೆಡಿ ಲಿವರಿ ಬಂದ್ಬಿಟ್ಟು ಅಪ್ಲೈ ಆಗಿರುವಂತ ನೋಡ್ತಾ ಇರೋದು. ಬಸ್ಗೆ ಆವಾಗಲೇ ವೈಟ್ ಆಗಿತ್ತು, ಇವಾಗ ನೋಡ್ತಾ ಇರೋದು ಪೂರ್ತಿಯಾಗಿ ಬಂದ್ಬಿಟ್ಟು ಅಪ್ಲೈ ಆಗಿದೆ ನೀಟಾಗಿ. ನಮ್ಗೆ ನೆಕ್ಸ್ಟ್ ನಮ್ಗೆ ಲೆಫ್ಟ್ ಸೈಡ್ ಅಪ್ಲೈ ಅಂತ ಕಾಣ್ತಿದೆ ಗ್ರೀನ್ ಕಲರ್, ಈ ಒಂದು ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಒಂದೊಂದ್ಸಲ ಯೂಸ್ ಮನಿ ಬೇಕಾದ್ರೆ ಕೊಡಿ, ಫ್ರೀ ಬೇಕಾದ್ರೆ ಕೊಡಿ, ಯಾವ್ದಾದ್ರು ಕೊಡಿ ನಡೀತು. ಯಾಕಂದ್ರೆ ಇಲ್ಲಿ ಯೂಸ್ ಮನಿ ಅಂತಿದೆಲ್ಲ, ಈ ಒಂದು ಯೂಸ್ ಮನಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಬಸ್ಗೆ ಲಿವರಿ ಕೂಡ ಬಂದ್ಬಿಟ್ಟು ಆ್ಯಡ್ ಆಗುತ್ತೆ ನೋಡ್ತಾ ಇರ್ಬೋದು. ನೀವು ಆರಾಮಾಗಿ ಹೋಮ್ ಪೇಜಲ್ಲಿ ಬಂದಿರುತ್ತೆ. ನಿಮ್ಮ ಮೇಲೆ ಗ್ರೀನ್ ಕಲರ್ ಇದೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಆರಾಮಾಗಿ ಪ್ಲೇ ಮಾಡ್ಬೋದು. ನೋಡ್ತಾ ಇರೋದೆಲ್ಲ ನೋಡ್ತಾರ ನಮ್ಮ ಗೇಮ್ನ ಹೋಮ್ ಪೇಜಿಗೆ ಬಂದ್ಬಿಟ್ಟು ಆ್ಯಡ್ ಆಗಿರುವಂಥದ್ದು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರೂ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ ಮರೆಯದಿರ ಸಬ್ಸ್ಕ್ರೈಬ್ ಮಾಡಿ, ಬೇಗ ಸಬ್ಸ್ಕ್ರೈಬ್ ಮಾಡ್ರಪ್ಪ. ತುಂಬಾ ಜನ ಇಲ್ಲಿವರೆಗೂ ವಿಡಿಯೋಸ್ ನೋಡಿದ್ರೆ ಬಟ್ ಸಬ್ಸ್ಕ್ರೈಬ್ ಮಾಡೋದು ಕಡಿಮೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ಮರೆಯದಿರ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದ.